ನಮಸ್ಕಾರ ಅರುಣ್ ಮೆಹಂದಳೆ ಅವರೇ.
ನಮಸ್ತೆ.
ಹಾಂ, ನೀವು ಮುಂಚೆ ಬೆಂಗಳೂರಿನಲ್ಲಿದ್ದವರು, I T ಕಂಪನಿಯಲ್ಲಿದ್ದವರು. ಈಗ ನೀವು ನಿಮ್ಮ ಊರಿಗೆ ಮರಳಿ ಬಂದು ಎಷ್ಟು ವರ್ಷ ಆಯಿತು ಸುಮಾರು?
ನಾನು ಊರಿಗೆ ಬಂದೀಗ ನಾಲ್ಕು ವರ್ಷ ಆಯಿತು.
ಓ, ನಾಲ್ಕು ವರ್ಷದಲ್ಲಿ ಆಯಿತು. ನಿಮಗೆ ಈಗ ಊರಿಗೆ ಬಂದ ನಂತರ ಹೇಗೆ ಅನ್ನಿಸ್ತದೆ? ಬೆಂಗಳೂರಿನ ಒತ್ತಡದ ಬದುಕಿಗೆ ಹೋಲಿಸಿದರೆ ಇಲ್ಲಿ ಹೇಗೆ ಅನ್ನಿಸ್ತದೆ?
ಇಲ್ಲಿ ಅಪ್ಪ ಅಮ್ಮನವರು ಮುಂಚೆಯಿಂದ ಮಾಡಿಕೊಂಡು ಹೋದ ಕೃಷಿ ಇತ್ತು.
ಹಾಂ ಹಾಂ
ನಾನು ಅದಕ್ಕೆ ಬಂದು ಅವರಿಗೆ ಸಹಾಯಕನಾಗಿ ಇದ್ದೇನೆ.
ಹಾಂ,
ಈಗ ಅವರಿಗೆ ಸಹಾಯ ಇದು ಮಾಡ್ತಾ ಇದ್ದೇನೆ. ಅವರು ಏನು ಈಗ ಕೃಷಿ ಮಾಡ್ತಾ ಇದ್ದಾರೆ, ಅದಕ್ಕೆ ಸಹಾಯಕನಾಗಿದ್ದೇನೆ.
ಸರಿ ಸರಿ ಸರಿ. ನೀವೀಗ ಬ ಇಲ್ಲಿ ಬಹಳ ರೆಗ್ಯುಲರ್ ಆಗಿ ಭಾನುವಾರದಲ್ಲಿ ಮಂಗಳೂರಿನ ಪಂಜ ಮಂಗೇಶ್ವರ ರಸ್ತೆಯಲ್ಲಿ ನಡೆಯುವಂಥ ಸಾವಯವ ಸಂತೆಗೆ ಬರ್ತಾ ಇದ್ದೀರಿ. ನೀವು ಏನೇನು ಐಟಮು ತರ್ತಾ ಇದ್ದೀರಿ?
ನಾನು ಇದು ನೋಡಿ, ತೆಂಗಿನ ಎಣ್ಣೆ ತರ್ತೇನೆ, ಜೇನುತುಪ್ಪ ತರ್ತೇನೆ, ಕುಚ್ಚಲಕ್ಕಿ ತರ್ತೇನೆ, ಆಮೇಲೆ ತರಕಾರಿಗಳು ಇದ್ದಾಗ ತರಕಾರಿಗಳೆಲ್ಲ ತರ್ತೇನೆ.
ಹಾಂ ಹಾಂ ಹಾಂ, ಸರಿ ಸರಿ,
ಆಮೇಲೆ ಲವಂಗ, ಇದು ಮನೆಯಲ್ಲೇ ಬೆಳೆದ ಲವಂಗ, ಕಾಳುಮೆಣಸು, ಆರಾರೂಟ್ ಪುಡಿ, ಆಮೇಲೆ ಹಲಸಿನ ಹಣ್ಣು ಈ ಥರ, ಆಮೇಲೆ ಬಾಳೆದಿಂಡು, ಬಾಳೆಕಾಯಿ, ಈ ಥರ ಎಲ್ಲ ಇದು ಐಟಮ್ ತರ್ತೇನೆ.
ಹಾಂ, ಸರಿ, ಒಳ್ಳೆ. ನೀವೀಗ ತಂದಿರುವಂಥದ್ದು ಜೇನು, ಇದು ಕಾಡು ಜೇನ ಇದು?
ಅಲ್ಲ, ಇದು ಮನೆಯಲ್ಲಿ ನಾನು ಜೇನು ಸಾಕಣೆ ಮಾಡ್ತೇನೆ, ಪೆಟ್ಟಿಗೆ ಪೆಟ್ಟಿಗೆಯಿಂದ ತೆಗೆದಿದ್ದೇನೆ.
ಹಾಂ, ಪೆಟ್ಟಿಗೆ ಪೆಟ್ಟಿಗೆ ಜೇನು. ಹಾಂ ಹಾಂ ಹಾಂ. ಕಾಡು ಜೇನು ನೀವು ತರೋದುಂಟಾ?
ಇಲ್ಲ, ಬೇಡ, ಕಾಡು ಜೇನು ತರ.
ಹಾಂ ಹಾಂ, ಕಾಡು ಜೇನು. ಮತ್ತು ಇದು ತೆಂಗಿನೆಣ್ಣೆ, ಇದು ನಿಮ್ಮ ಮನೆಯ ತೆಂಗಿನಕಾಯಿಗಳಿಂದಲೇ ಮಾಡಿದ್ದ?
ಹಾಂ, ಮನೆ ತೆಂಗಿನಕಾಯಿ ಇದು ಕೊಬ್ಬರಿ, ನಾವು ಮನೆಯಲ್ಲಿ ಕೊಬ್ಬರಿ ಮಾಡಿ ಮಿಲ್ಲಲ್ಲಿ ಹೋಗಿ ನಿಂತು ಎಣ್ಣೆ ತೆಗೆಸಿಕೊಂಡು ಬರುದು.
ಹಾಂ, ಸರಿ. ಹಾಂ, ಹೇಗೆ ಕಿಲೋಕ್ಕೆ ಯಾವ ರೇಟಲ್ಲಿ ಮಾರ್ತಾ ಇದ್ದೀರಿ ತೆಂಗಿನೆಣ್ಣೆ?
ಈಗ ಸದ್ಯ ತೆಂಗಿನ ಇನ್ನೂರ ಒಂದು ಲೀಟ್ರಿಗೆ ಇನ್ನೂರ ಎಂಬತ್ತರಲ್ಲಿ ಸೇಲ್ ಮಾಡ್ತೇವೆ.
ಸರಿ ಸರಿ ಸರಿ. ನೀವು ತಂದಿರುವಂಥ ಅಕ್ಕಿ ಇದು ಯಾವ ಅಕ್ಕಿ ಇದು?
ಇದು ಕಜೆ ಜಯ ವೆರೈಟಿ ಅಕ್ಕಿ, ಕುಚ್ಚಲಕ್ಕಿ.
ಹಾಂ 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 ಹಾಂ, ಸರಿ ಸರಿ.
ಪಾಲಿಶ್ ಮಿನಿಮಮ್ ಪಾಲಿಶ್ ಮಾಡಿದ್ದೇವೆ.
ಹಾಂ ಹಾಂ.
ಊಟಕ್ಕೆ ತುಂಬ ರುಚಿ ರುಚಿ ಚೆನ್ನಾಗಿದೆ.
ಇದು ಯಾವ ರೇಟ್ನಲ್ಲಿ ಮಾರ್ತಾ ಇದ್ದೀರಿ?
ಇದು ಕಿಲೋಗೆ ಐವತ್ತಾರು ರೂಪಾಯಲ್ಲಿ.
ಹಾಂ ಹಾಂ ಹಾಂ. ಹೇಗೆ ಮಂಗಳೂರಿನಲ್ಲಿ ಇದಕ್ಕೆ ಜನರದ್ದು ಡಿಮಾಂಡ್ ಇದೆಯಾ?
ಜನರ ಇದು ಸ್ಪಂದನೆ ಚೆನ್ನಾಗಿದೆ. ಇಲ್ಲಿ ತಂದ ಐಟಮ್ ಯಾವುದು ಹಿಂದೆ ತುಂಬ ಕೊಂಡೋಗ್ಲೇ ಕೊಂಡೋಗುವಂಥ ಪರಿಸ್ಥಿತಿ ಆಗಲಿಲ್ಲ ಇಷ್ಟವರೆಗೆ.
ಹಾಂ ಹಾಂ ಹಾಂ,
ಇಂಥ ಕೆಲವು ಅಕ್ಕಿ ಎಲ್ಲ ಸ್ವಲ್ಪ ವಾಪಸ್ ಕೊಂಡೋಗಿದ್ದಾರೆ. ಅದಾದರೂ ಏನು ಹಾಳಾಗದಂಥ ಐಟಮ್ ಆದ್ರಿಂದ ನೆಕ್ಸ್ಟ್ ಟೈಮ್ ತರ್ಲಿಕ್ಕೆ ಆಗ್ತದೆ.
ಹೌದು ಹೌದು ಹೌದು.
ತರಕಾರಿ ಅಂಥದ್ದೆಲ್ಲ ಯಾವುದು ತಂದದ್ದು ವಾಪಸ್ ಕೊಂಡೋಗುವಾಗ ಆಗಲಿಲ್ಲ.
ಸರಿ. ನೀವು ಈಗ ಹಲಸಿನ ಹಣ್ಣು ತರ್ತಾ ಇರೋದು ನಿಮ್ಮ ಮನೆಯಲ್ಲೇ ಬೆಳೆದದ್ದು?
ಮನೆಯಲ್ಲ ಬೆಳೆದ
ಹಾಂ ಹಾಂ ಹಾಂ. ಇಲ್ಲಿ ನೀವು ಕಿಲೋಕ್ಕೆ ಯಾವ ರೇಟ್ನಲ್ಲಿ ಮಾರ್ತಾ ಇದ್ದೀರಿ?
ಹಲಸಿನ ಹಣ್ಣು ಇಡೀ ಕಾಯಿಯನ್ನು ಕೆ ಜಿ ಮೂವತ್ತು ರೂಪಾಯಿ ಹಾಗೆ.
ಸರಿ ಸರಿ, ಕಿಲೋಕ್ಕೆ ಮೂವತ್ತು ರೂಪಾಯಿ ಹಾಗೆ. ಈಗ ಇಲ್ಲಿ ಜನ ಇಡೀ ಹಣ್ಣನ್ನು ಕೊಂಡೋಗ್ಲಿಕ್ಕೆ ಇಷ್ಟಪಡ್ತಾರಾ ಅಲ್ಲ ಅದನ್ನು ತುಂಡು ಮಾಡಿ ಕೊಂಡೋಗ್ತಾ ಇದ್ದಾರಾ?
ಅದು ಅದೇ, ಜನ ಜಾಸ್ತಿ ಇದ್ದವರು ಇಡೀ ಹಣ್ಣು ಕೊಂಡೋಗೋರು ಇದ್ದಾರೆ.
ಹಾಂ,
ಕೆಲವರು ಜನ ಕಡಿಮೆ ಇದ್ದಾರೆ ಮನೆಯಲ್ಲಿ ಅಂತಂದರೆ ಪೀಸ್ ಮಾಡಿಕೊಂಡು.
ಸರಿ ಸರಿ ಸರಿ. ಆಗಲಿ, ನಮಸ್ಕಾರ.
ನಮಸ್ತೆ.